ನಮ್ಮ ಸರ್ಕಾರದಲ್ಲಿ ಬೇರೆ ಸರ್ಕಾರದಲ್ಲಿ ಆಗಿಲ್ಲ ಅಂತಲ್ಲ, terrorism is a part of a system ಆಗ್ಬಿಟ್ಟಿದೆ.
ಅಲ್ಲ, ಆಫ್ಟರ್ ಇನ್ಸಿಡೆಂಟ್ ಕ್ರಮ ಕೈಗೊಂಡಿದ್ದಾರೆ, ಅದನ್ನ ಸ್ವಾಗತ ಮಾಡ್ತೀರಾ ಅಂತ?
ಈಗ ಅದ್ರ ಬಗ್ಗೆ ಅಲ್ಲ, 100% ಸ್ವಾಗತ ಮಾಡ್ತೀವಿ. ಎನಿಥಿಂಗ್ ಆಲ್ವೇಸ್ ನಾವು ಮಾಡೇ ಮಾಡ್ತೀವಿ. ಎಲ್ಲ ಸರ್ಕಾರಗಳು ಫಾಲ್ಟ್ ಇದಾವೆ, ಈ ದೇಶದಲ್ಲಿ ಒಂದಲ್ಲ ಎಲ್ಲ ಕಡೆ ಆಗಿದೆ. ಎಂತ ಆಕ್ಟಿವಿಟೀಸ್ ಆದಾಗ ನಾವು ಬಹಳ ಸರ್ ಜೋರಾಗಿ ಪ್ರಮುಖವಾಗಿದ್ದ ಇಶ್ಯೂ ಮಾಡಕ್ ಹೇಳ್ತೀವಿ, ಆಮೇಲೆ ಮತ್ತೆ ಕುಂದಿರ್ತೀವಿ, ಮತ್ತೆ ಇಶ್ಯೂ ಆದಾಗ ಇದೇ ರೀತಿ ಮಾಡ್ತೀವಿ, ಮತ್ತೆ ಕುಂದಿರ್ತೀವಿ. ಈ ರೀತಿ ಆಗ್ಬಾರ್ದು ಅನ್ನೋದಕ್ಕೆ ಏನೋ ಒಂದು ಬ್ಲೂ ಪ್ರಿಂಟು ಎಲ್ಲ ಸರ್ಕಾರಗಳು, ಭಾರತ ಸರ್ಕಾರ ಯಾವುದೇ ಸರ್ಕಾರ ಅಧಿಕಾರದಲ್ಲಿದ್ರು ಕೂಡ ಇದ್ರ ಬಗ್ಗೆ ಸಮರ್ಪಕವಾಗಿ ಯೋಚನೆ ಮಾಡಬೇಕು. ಯಾಕಂದ್ರೆ ಇನ್ನೋಸೆಂಟ್ ಜನರು ಹಾಳಾಗ್ತಾ ಇದ್ದಾರೆ. ಈಗ ಹಾಳಾಗಿರ್ತಕ್ಕಂಥ ಇನ್ನೋಸೆಂಟ್ ಜನ ಈ ಭಾಗದಲ್ಲಿ ಯಾವತ್ತು ಟೂರಿಸ್ಟಿಗೆ ಈ ರೀತಿ ಯಾವತ್ತು ಮಾಡಿರ್ತಕ್ಕಂಥಲ್ಲ. ನೀವು ಅಲ್ಲಿ ಹೋದಾಗ ಅದ್ರ ಅರ್ಥ ಆಗುತ್ತೆ, ಅಲ್ಲಿರ್ತಕ್ಕಂಥ ಕಲ್ಚರ್ ಅರ್ಥ ಆಗುತ್ತೆ. ಇದನ್ನೇನು ಬಹಳ ಜಾತಿ ವ್ಯವಸ್ಥೆಯಲ್ಲಿ ಮಾತನಾಡೋಕೆ ಕೆಲವರು ಹೋಗ್ತಾ ಇದ್ದಾರೆ. ನಾನೇನು ಅವ್ರ ಬಗ್ಗೆ, ನಾನು ಯಾರ ಬಗ್ಗೆ ಸಮರ್ಥನೆ ಮಾಡ್ತಾ ಇಲ್ಲ, ನಾನು ಯಾರು ಸಮುದಾಯಕ್ಕೆ ಸಮರ್ಥನೆ ಮಾಡ್ತಾ ಇಲ್ಲ. ಯಾವನೇ ಮಾಡಿದ್ರು ಇದನ್ನ ಯಾವ ಆಕ್ಟಿವಿಟಿಗೆ ಯಾವುದೇ ಸಮುದಾಯವನ್ನು ಮಾಡಿದ್ರು ಕೂಡ ನಾನು ಅದನ್ನ ಅಷ್ಟೇ ಕೀಳುವಾಗಿ ನೋಡ್ತಾ ಇದ್ದೇನೆ ಅವ್ನು ಮಾತನಾಡ್ತಕ್ಕಂಥ ವಿಚಾರಕ್ಕೆ. ಆದ್ರೆ ಅಲ್ಲಿ ಇರ್ತಕ್ಕಂಥ ವ್ಯವಸ್ಥೆ, ಅಲ್ಲಿರ್ತಕ್ಕಂಥ ಕಲ್ಚರು ಬಹಳ ಅದ್ಭುತವಾಗಿರ್ತಕ್ಕಂಥ ಕಲ್ಚರ್ ಇದೆ ಅಂತ ಕೂಡ ಈ ಸಂದರ್ಭದಲ್ಲಿ ಕೇಳಕ್ಕೆ ಇಚ್ಛೆ ಬಯಸ್ತೀನಿ.